Hi dears, welcome to Keerthi vlogger. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ದೇವರ ನೈವೇದ್ಯಕ್ಕೋಸ್ಕರ ಅವಲಕ್ಕಿ ಪ್ರಸಾದ ಮಾಡ್ತಾಯಿದ್ದೀನಿ. ಪಟಾಪಟ್ ಅಂತ ರೆಡಿ ಮಾಡ್ಕೋಬೋದು ಅವಲಕ್ಕಿ ನೆಂದಿದ್ರೆ. ಅದಕ್ಕೋಸ್ಕರ ನೆನೆಸಿರೋ ಅವಲಕ್ಕಿ, ಸಣ್ಣಗೆ ಹಚ್ಚಿರೋ ಬಾಳೆಹಣ್ಣು, ಸಕ್ಕರೆ ಒಂದು ಸ್ವಲ್ಪ, ಕಾಯಿ ತುರಿ ಒಂದು ಸ್ವಲ್ಪ, ಬೆಲ್ಲನ ಪುಡಿ ಮಾಡಿದ್ದೀನಿ, ಏಲಕ್ಕಿ ಪುಡಿ. ನೆಕ್ಸ್ಟ್ ಒಂದು ಬೌಲ್ ತಗೊಂಡು ಅದಕ್ಕೆ ನೆಂದಿರೋಂಥ ಅವಲಕ್ಕಿ, ಸಣ್ಣಗೆ ಹಚ್ಕೊಂಡಿರೋಂಥ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣಾದರೂ ಆಗ್ಬೋದು, ಪಚ್ಚ ಬಾಳೆಹಣ್ಣಾದರೂ ಆಗ್ಬೋದು, ಕಾಯಿ ತುರಿ ಒಂದು ಕಪ್ಪು, ಸಕ್ಕರೆ, ಬೆಲ್ಲ ಎರಡನ್ನೂ ಸೇರಿಸಿ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ, ಚೆನ್ನಾಗಿರುತ್ತೆ ಬೆಲ್ಲ ಸಕ್ಕರೆ ಸೇರಿಸೋದ್ರಿಂದ. ನೆಕ್ಸ್ಟ್ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಬಾಳೆಹಣ್ಣು ಬೆಲ್ಲ ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟಕ್ಕಿಂತ ಮುಂಚೆ ಅವಲಕ್ಕಿ ತೊಳೆದು ನೆನೆಹಾಕಬೇಕು ಒಂದು 10 ನಿಮಿಷ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ ಮೇಲೆ ಸ್ವಲ್ಪ ನೀರು ಸೇರಿಸ್ಬೇಕು. ಬೆಲ್ಲ ಎಲ್ಲ ಸ್ವಲ್ಪ ಕರಗಿ ಟೇಸ್ಟ್ ಸಿಗುತ್ತೆ, ಸ್ವೀಟಾಗಿರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅವಲಕ್ಕಿ ಪ್ರಸಾದ. ಲಾಸ್ಟಿಗೆ ನಾವು ಏಲಕ್ಕಿ ಪೌಡ್ರು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ದೇವ್ರ ನೈವೇದ್ಯಕ್ಕೆ ಬೇಗ ಮಾಡ್ಬೋದು. ಇವಾಗ ರೆಡಿಯಾಗಿದೆ, ದೇವರ ನೈವೇದ್ಯಕ್ಕೆ ರೆಡಿಯಾಗಿದೆ. ಇದು ಉಪವಾಸ ಇರೋರು ಸಹ ಸೇವಿಸ್ಬೋದು. Thanks for watching.